ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರ ಆಫೀಸಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀರಿ ಈಗ ಅದಕ್ಕೆ ಅಂತಿಮ ರೂಪಗಳನ್ನು ಕೊಟ್ಟಿದ್ದೀರಿ ಎಲ್ಲ ಝೋನಲ್ ಕಮಿಷನರ್ ಆಫೀಸ್ ಹತ್ರ ಸುಮಾರು ಮೂರು ದಿನಗಳ ಕಾಲ ಬೇರೆ ಬೇರೆ ಡೇಟಲ್ಲಿ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಹಾಂ ಹಾಂ ಮೂರು ದಿನಗಳ ಒಂದು ಹಾಲಿನ ಬೆಲೆ ಏರಿಕೆ ಬಗ್ಗೆ ವಿದ್ಯುತ್ ಬೆಲೆ ಏರಿಕೆ ಬಗ್ಗೆ ಮತ್ತು ಟ್ಯಾಕ್ಸು ಪ್ರಾಪರ್ಟಿ ಟ್ಯಾಕ್ಸು ಗಾರ್ಬೇಜ್ ಸೆಸ್ಸು ಮತ್ತು ಪಾರ್ಕಿಂಗ್ ಶುಲ್ಕ ಬೆಂಗಳೂರಿಗೆ ಭರಪೂರ್ವ ಭರಪೂರ ಟ್ಯಾಕ್ಸ್ಗಳು ಭರಪೂರ ಭರವಸೆಗಳಲ್ಲ ಭರಪೂರ ಅನುದಾನಗಳನ್ನು ಈ ಕಾಂಗ್ರೆಸ್ ಬಂದ ಮೇಲೆ ಭರಪೂರ ಟ್ಯಾಕ್ಸ್ಗಳ ಹೊರೆಯನ್ನು ಬೆಂಗಳೂರು ಜನತೆ ಮೇಲೆ ಹಾಕ್ತಾ ಹಾಕಿದ್ದಾರೆ ಹೀಗೆ ನಾವೆಲ್ಲ ಕೂತು ತೀರ್ಮಾನ ಮಾಡಿದ್ದೀರಿ ಮನೆ ಮನೆಗೂ ಕರಪತ್ರ ತಲುಪಿಸ್ತೀರಿ ಮನೆ ಮನೆಗೂ ಪಾಂಪ್ಲೆಟನ್ನು ತಲುಪ್ತೀವಿ ಈಗಾಗಲೇ ಪಾಂಪ್ಲೇಟು ರೆಡಿ ಮಾಡೋಕ್ಕೆ ನಾನು ಹೇಳಿದ್ದೀನಿ ನಮ್ಮ ಅಧ್ಯಕ್ಷರಿಗೆ ಜಿಲ್ಲಾ ಅಧ್ಯಕ್ಷರಿಗೆ ಹೋರಾಟವನ್ನು ಹೇಳುವ ಇಪ್ಪತ್ತೆಂಟನೇ ತಾರೀಕಿಂದ ಮೋಸ್ಟ್ಲಿ ಎಲ್ಲ ಝೋನಲ್ ಕಮಿಷನರ್ ಆಫೀಸ್ ಎದುರುಗಡೆ ಮಾಡ್ತೀವಿ ಅದಾದಮೇಲೆ ನಾನು ಮತ್ತು ಇತರ ಎಲ್ಲ ಮುಖಂಡರು ಕಾರ್ಪೊರೇಷನ್ ಕಮಿಷನರ್ ಹೆಡ್ ಆಫೀಸ್ ಹತ್ರ ಅಲ್ಲಿ ನಾವು ನಂಬರ್ ಕೊಡ್ತೀರಿ ಕೊಡ್ತೀವಿ ಅದಾದಮೇಲೆ ಎಸ್ಕಾಮಲ್ಲೂ ಕೂಡ ಅವ್ರಿಗೂ ಕೂಡ ಬೆಲೆ ಏರಿಕೆಗಳಿಂದ ನೋಡ್ತೀವಿ ಮಹಿಳಾ ಮೋರ್ಚಾಯಿಂದ ಇಂದ ಬಿ ಡಬ್ಲ್ಯೂ ಎಸ್ ಎಸ್ ಪಿ ಎದುರುಗಡೆ ಅಲ್ಲೂ ಕೂಡ ಒಂದು ಪ್ರತಿಭಟನಾ ಒಂದು ಮೆಮನ ನಮ್ಮನ್ನು ನಾವು ಕೊಡ್ತಾ ಇದ್ದೀವಿ ಇಷ್ಟು ಹೋರಾಟಗಳನ್ನು ಬೆಂಗಳೂರು ಜನಗಳ ಹಿತದೃಷ್ಟಿಯಿಂದ ಬೆಂಗಳೂರಿನ ಜನ ಏನು ಶಾಪಾಗ್ತಾ ಇದ್ದಾರೆ ಸರ್ಕಾರ ಅದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ಈಗ ಪ್ರಾರಂಭ ಮಾಡಿದೆ ಈಗಾಗಲೇ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕಾಗಿತ್ತು ಈಗ ಬೆಲೆ ಏರಿಕೆ ಮಾಡಿ ಜನರ ಕೆಂಗಣ್ಣಿಗೆ ಗುರುತಿದ್ದು ಗುರಿ ಗುರಿಯಾಗಿರ್ತಕ್ಕಂಥ ಕಾಂಗ್ರೆಸ್ ಚುನಾವಣೆಯನ್ನು ಮುಂದೂಡ್ತಾಯಿದೆ ಅದರ ಬಗ್ಗೆ ನಾವು ಇವತ್ತು ಚರ್ಚೆಯನ್ನು ಮಾಡಿದ್ದೀರಿ ಮುಂದೆ ಹೇಗೆ ಹೋರಾಟ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಅಗಮ ಯೋಚನೆ ಇಪ್ಪತ್ತೆಂಟರಿಂದ ಫಿಕ್ಸ್ ಆಗಿದೆ ಡೇಟೆಲ್ಲ ಕೊಡ್ತಾರೆ ಅನೌನ್ಸ್ ಮಾಡ್ತಾರೆ ಶಾಸಕರ ಅಮಾನತು ವಿಚಾರದ ಬಗ್ಗೆ ನಮ್ಮ ಲಾ ಮಿನಿಸ್ಟರ್ ಹತ್ರ ಮತ್ತು ಸ್ಪೀಕರ್ ಹತ್ರ ಮಾತಾಡಿದ್ದೀರಿ ಅಸಾಂವಿಧಾನಿಕ ಆ ಅಧಿವೇಶನಕ್ಕಷ್ಟೇ ಮಾಡುವಂಥದ್ದು ಅಧಿವೇಶನದಲ್ಲಿ ಆದಂಥ ಗಲಾಟೆ ಅಧಿವೇಶನದೊಳಗಡೆ ಕ್ರಮ ತೆಗೆದುಕೊಂಡು ಅಧಿವೇಶನದ ಹೊರಗಡೆ ನಿಮಗೆ ಡಿ ಎ ಡಿ ಎ ಕೊಡಲ್ಲ ನಿಮಗೆ ಕಮಿಟಿ ಭಾಗವಹಿಸಲ್ಲ ಇವೆಲ್ಲ ಹೇಳುವಂಥದ್ದು ಪ್ರಜಾಪ್ರಭುತ್ವದ ವಿರೋಧಿ ನಾನು ಅದರಿಂದ ನಾವು ಹೇಳಿದೆ ಅಧಿವೇಶನದೊಳಗಡೆ ಏನಾದರೂ ನಮ್ಮ ಸಮಯ ಲೋಪ ಆಗಿದ್ದರೆ ಅದನ್ನು ನಾವು ಒಪ್ಕೊಳ್ಳೋಕ್ಕೆ ಸಿದ್ಧ ಇದ್ದೀವಿ ಯಾಕೆಂದರೆ ನಾವೇನು ಹೊಸ್ದಾಗೇನು ಧರಣಿ ಏನು ಮಾಡಿಲ್ಲ ಈ ಥರ ಧರಣಿ ಸಾವಿರಾರು ಧರಣಿ ವಿಧಾನಸಭೆ ಅಧಿವೇಶನದಲ್ಲಿ ಇದಕ್ಕಿಂತ ದೊಡ್ಡ ಧರಣಿ ಮೈಕ್ಗಳು ಕಿತ್ತಾಕಿ ಸ್ಪೀಕರ್ನ ಎಳೆದಾಟ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರೇ ಎಳದಾಟ ಮಾಡಿದ್ದು ಅವಾಗ ಹಿಂದೆ ಕಾನೂನು ಈಗ ಹೊಸ್ದಾಗಿ ಯಾವುದು ಕಾನೂನನ್ನು ಮಾಡಬೇಡಿ ಅನ್ನೋ ವಿನಂತಿನೂ ಕೂಡ ಸ್ಪೀಕರ್ ಅವರಿಗೆ ನಾನು ಮಾಡಿದ್ದೀನಿ ಲಾ ಮಿನಿಸ್ಟರ್ಗೂ ಮಾತಾಡಿದ್ದೀನಿ ಮುಖ್ಯಮಂತ್ರಿಗೂ ಮಾತಾಡ್ತೀನಿ ನಾನು ಇದು ಅಸಂವಿಧಾನಿಕ ಇದನ್ನು ಕೂಡಲೇ ವಾಪಸ್ ತೆಗೆದುಕೊಂಡು ಅನ್ನೋ ಮಾತನ್ನು ಅದಕ್ಕೆ ಈಗ ಮಾತಾಡಿದ್ದೀರಿ ಆ ಮೂರು ಜನ ಅವರು ನಾವು ಕೂಟು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಮಾತಾಡಿ ತೀರ್ಮಾನ ಹೇಳಿದ್ಮೇಲೆ ನಾವು ಏನು ಮಾಡಬೇಕು ಅನ್ನೋದು ರಾಜ್ಯಪಾಲರು ಅದು ಕಾನೂನು ಪ್ರಕಾರ ನಾವು ಹೋರಾಟವನ್ನು ಮಾಡ್ತೀವಿ ನಾವು ರಾಜ್ಯಪಾಲರಿಗೆ ವಿನಂತಿ ಮಾಡಿದ್ವಿ ಇದನ್ನು ಅಂಕಿತ ಹಾಕ್ಬಾರ್ದು ಇದು ಸಂವಿಧಾನದ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಏನಿದೆ ಅದೇ ಕಾಂಗ್ರೆಸ್ ಅವರು ತಂದಂಥ ಅಮೆಂಡ್ಮೆಂಟ್ ರಾಜೀವ್ ಗಾಂಧಿ ಅವರು ಅದನ್ನು ವೈಲೇಷನ್ ಆಗಿದೆ ಅನ್ನೋ ಮಾತನ್ನು ಹೇಳಿದ್ವಿ ಇವತ್ತು ಗವರ್ನರ್ ಅವರು ಸಹಿ ಹಾಕಿದ್ದಾರೆ ಅದನ್ನ ಮುಂದೆ ಕಾನೂನು ಹೋರಾಟ ಮಾಡಿದ್ರೆ ಗವರ್ನರ್ ಕಾಂಗ್ರೆಸ್ ಅವರು ಹೇಳಿದ ರೀತಿ ಅದೇನು ಬಿಜೆಪಿ ಕಚೇರಿ ಏನಲ್ಲ ಕಾಂಗ್ರೆಸ್ ಅವರು ಹೇಳ್ತಾರೆ ಸೈನ್ ಹಾಕಿದ್ರೆ ಅದು ಜನರಲ್ಲು ಸೈನ್ ಹಾಕಿಲ್ಲ ಅಂದ್ರೆ ಅದು ಬಿಜೆಪಿ ಕಚೇರಿ ಅದು ಮಾಮೂಲಿ ಕಾಂಗ್ರೆಸ್ ಅವರ ಒಂದು ಕುತಂತ್ರ ಅದು ಕಾಶ್ಮೀರಿ ಘಟ್ಟ ನಂತರ ಇನ್ನು ಕೂಡ ಕಾಂಗ್ರೆಸ್ ಅವರು ಸೆಕ್ಯೂರಿಟಿ ಕೈಗೆ ಭದ್ರತೆ ಎಲ್ಲ ಕೂಡ ಹೇಳ್ತಾ ಇದ್ದಾರೆ ಇದನ್ನು ಕೂಡ ನೋಡಿ ಕಾಂಗ್ರೆಸ್ ಅವ್ರಿಗೆ ಏನಾನ ಗೌರವ ಇದ್ದೇ ದೇಶಕ್ಕೆ ಬಗ್ಗೆ ಸೆಕ್ಯೂರಿಟಿ ಕೊಡುವಂಥದ್ದು ದೇಶದ ಮಿಲಿಟರಿ ವ್ಯವಸ್ಥೆ ದೇಶದ ಸೈನಿಕರು ನಮ್ಮ ಗಡಿಯನ್ನು ಕಾಯ್ತಾ ಇರುವಂಥ ಸೈನಿಕರು ನಮ್ಮ ಪ್ರಾಣ ರಕ್ಷಣೆ ಮಾಡ್ತಾ ಇರುವಂಥ ಸೈನಿಕರು ಅವ್ರ ಬಗ್ಗೆನೇ ಅನುಮಾನ ವ್ಯಕ್ತ ಮಾಡಿದ್ರೆ ನೀವು ಯಾರ ಬಗ್ಗೆ ಒಳ್ಳೆ ನಂಬಿಕೆ ಅಂತಾರೆ ಈ ದೇಶದಲ್ಲಿ ನಾವು ಸೈನಿಕರೇ ಪರಮೋಚ್ಚ ಅಂತ ಹೇಳುವಂಥವ್ರು ಯೋಧರೇ ಪರಮೋಚ್ಚ ಅಂತ ನಾವು ಹೇಳೋಂಥ ಅವ್ರ ಬಗ್ಗೆನೇ ನೀವು ಬೆರಳು ತೋರಿಸಿ ನೀನು ಅಲ್ಲಿ ಸರಿಯಾಗಿ ಕಾವಲು ಕಾಯ್ದಿಲ್ಲ ಈ ಥರದ್ದೆಲ್ಲ ಹೇಳಿದ್ರೆ ಸೈನಿಕರ ಮಾನಸಿಕ ಸ್ಥೈರ್ಯವನ್ನು ಕುಂದಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡಬಾರ್ದು ಇಡೀ ದೇಶ ಒಟ್ಟಾಗಿ ಈ ಘಟನೆಯನ್ನು ಖಂಡಿಸಬೇಕು ಮತ್ತು ಇದರ ಪಾಕಿಸ್ತಾನದ ವಿರುದ್ಧದ ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅದು ಬಿಟ್ಟುಬಿಟ್ಟು ಈಗ ಅವರು ಹಿಂದೂ ಹಿಂದೂ ಅಂತೇಳಿ ಹುಡುಕಿ ಹೊಡೆದಿದ್ದಾರೆ ಅವರು ಇದನ್ನು ಬೇರೆ ಕಡೆ ಡೈವರ್ಟ್ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡಬಾರ್ದು ಅದು ಸೈನಿಕರ ಮೇಲೆ ಬೇವುಗಾರಿಕೆ ಸರಿ ಇಲ್ಲ ಸೈನಿಕರು ಯಾಕೆ ಇರಲಿಲ್ಲ ಅಲ್ಲಿ ಈ ಥರದ್ದೆಲ್ಲ ಹೇಳುವಂಥದ್ದು ಸರಿ ನಾನು ಹಂಗೆ ಪ್ರಶ್ನೆ ಇವ್ರಿಗೆ ಮಾಡಿಬಿಟ್ರೆ ಇವ್ರ ಯೋಗ್ಯತೆ ಏನಾಗ್ತೈತೆ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡೋದಲ್ಲ ಅವಾಗ ಯಾರು ಫೇಲ್ ಅವರು ಕುಕ್ಕರ್ ಬಾಂಬು ಮಂಗಳೂರಲ್ಲಿ ಕುಕ್ಕರ್ ಬಾಂಬು ತೊಗೊಂಡೋಗಿ ಬ್ಲಾಸ್ಟ್ ಮಾಡೋಕ್ಕೆ